ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಆರನೇ ತರಗತಿಯ ಹದಿನಾರನೇ ಅಧ್ಯಾಯ, ಅದು ಕೂಡ ಕೊನೆಯ ಅಧ್ಯಾಯ ಇದಾಗಿದೆ. ಇಲ್ಲಿ ಒಳಬರುವ ಕಸ ಹಾಗೂ ಹೊರ ಹೋಗುವ ಕಸ ಅನ್ನುವಂಥ ಅಧ್ಯಾಯ. ಇದರ ನಂತರ ಮುಂದಿನ ದಿನಗಳಲ್ಲಿ ಏಳನೇ ತರಗತಿಯ ವಿಜ್ಞಾನದ ಅಭ್ಯಾಸಗಳನ್ನು ಮಾಡ್ತಾ ಹೋಗುವ. ಇದು ಆರನೇ ತರಗತಿಯ ಕೊನೆಯ ಅಧ್ಯಾಯವಾಗಿರುವಂಥ ಹದಿನಾ ಹದಿನಾರನೇ ಅಧ್ಯಾಯವಾಗಿದೆ. ಇಲ್ಲಿ ಬರುವಂಥ ಪ್ರಶ್ನೋತ್ತರಗಳು ಈ ರೀತಿದೆ. ಯಾವ ಬಗೆಯ ಕಸವನ್ನು ಕೆಂಪು ಹುಳುಗಳು ಗೊಬ್ಬರವನ್ನಾಗಿ ಪರಿವರ್ತಿಸುವುದಿಲ್ಲ ಅಂತ ಕೇಳಿದರೆ, ಬಟ್ಟೆಯ ತುಂಡುಗಳು, ಒಡೆದ ಗಾಜು, ಅಲ್ಯೂಮಿನಿಯಂ ಹೊದಿಕೆಗಳು, ಪಾಲಿಥೀನ್ ಚೀಲಗಳು, ಪಾಲಿಥೀನ್ ಕವರ್ಗಳು, ಮುರಿದ ಆಟಿಕೆಗಳು ಒಳಗೊಂಡಿರುವ ಕಸವನ್ನು ಹುಳುಗಳಿಂದ ಕಾಂಪೋಸ್ಟ್ ಆಗಿ ಪರಿವರ್ತಿಸಲಾಗುವುದಿಲ್ಲ. ಹಾಗಾಗಿ ಇವುಗಳನ್ನು ಗೊಬ್ಬರವನ್ನಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಬಟ್ಟೆ ತುಂಡುಗಳನ್ನು, ಒಡೆದ ಗಾಜನ್ನು, ಅಲ್ಯೂಮಿನಿಯಂ ಹೊದಿಕೆಗಳನ್ನು, ಪಾಲಿಥೀನ್ ಚೀಲಗಳು, ಪಾಲಿಥೀನ್ ಕವರ್ಗಳು, ಮುರಿದ ಆಟಿಕೆ ಇವುಗಳೆಲ್ಲವನ್ನು ಹುಳುಗಳು ಏನು ಮಾಡೋದಿಲ್ಲ, ಅದನ್ನು ಕಾಂಪೋಸ್ಟಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇರೋದರಿಂದ ಇವು ಗೊಬ್ಬರವಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇವುಗಳನ್ನು ವೇಸ್ಟೇಜ್ ಅಂತ ಕರೀತಾರೆ. ಇವುಗಳನ್ನು ಅಂದರೆ ರೀ ಅಲ್ಲಿ ರೀಯಾಗಿ ಒಂದು ಕಾಂಪೋಸ್ಟಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗದಿರುವಂತಹ ವಸ್ತುಗಳಾಗಿ ಮಾರ್ಪಡ್ತವೆ. ಆಮೇಲೆ ನಿಮ್ಮ ಗುಂಡಿಯಲ್ಲಿ ಕೆಂಪು ಹುಳುಗಳಿಲ್ಲದೆ ಬೇರೆ ಜೀವಿಗಳನ್ನು ನೋಡುವಿರಾ? ಹೌದಾದರೆ ಅವುಗಳ ಹೆಸರನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ ಅಂತ ಇದೆ. ನಿಮ್ಮ ಹೌದು ಅಂದರೆ ಕೆಂಪು ಹುಳುಗಳಲ್ಲದೆ ಬೇರೆ ಜೀವಿಗಳು ಕೂಡ ನಾವು ಕಾಣಬಹುದು. ಒಂದು ಹಳ್ಳದಲ್ಲಿ ಬ್ಯಾಕ್ಟೀರಿಯಾದಂಥ ಇತರ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು, ಇತರ ಜೀವಿಯ ಎರೆಹುಳುಗಳು ಇರಬಹುದು, ಹೌದಲ್ವಾ? ಆ ಒಂದು ಕೊಳೆತ ಕೊಳೆತ ವಸ್ತುಗೊಂದು ನಿರ್ಮಾಣವಂಥ ಒಂದು ಗುಂಡಿಯಲ್ಲಿ ಅಲ್ಲಿ ಕೆಂಪು ಹುಳುಗಳನ್ನು ಬಿಟ್ಟು ಬೇರೆ ಸೂಕ್ಷ್ಮಾಣು ಜೀವಿಗಳನ್ನು, ಬ್ಯಾಕ್ಟೀರಿಯಾದಂತಹ ಕೆಲವು ಸೂಕ್ಷ್ಮಾಣು ಜೀವಿಗಳನ್ನು, ಇತರ ಜಾತಿಯ ಎರೆಹುಳುಗಳನ್ನು ನಾವು ಅಲ್ಲಿ ಕಾಣಬಹುದಾಗಿದೆ. ಆಮೇಲೆ ಕಸದ ವಿಲೇವಾರಿ ಕೇವಲ ಸರ್ಕಾರದ ಜವಾಬ್ದಾರಿಯೇ ಅಂತ ಕೇಳಿದ್ದಾರೆ. ಇಲ್ಲ, ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡುವುದು ಪ್ರತಿಯೊಬ್ಬ ನಾಗರಿಕರ ಕಾಳಜಿಯಾಗಿರಬೇಕು ಮತ್ತು ಸರ್ಕಾರದಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಪರಿಸರವನ್ನು ಕಲುಷಿತಗೊಳಿಸುವ ಚಟುವಟಿಕೆಗಳನ್ನು ಕಡಿಮೆ ಮಾಡಬೇಕು. ಮನೆಗಳು, ಕಚೇರಿಗಳು, ಶಾಲೆಗಳು, ಆಸ್ಪತ್ರೆಗಳು ಇತ್ಯಾದಿಗಳಿಂದ ಸಾಕಷ್ಟು ತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ಇದರಲ್ಲಿ ಆಹಾರ ತ್ಯಾಜ್ಯ, ಕಾಗದ, ಪ್ಲಾಸ್ಟಿಕ್, ಗಾಜು, ಲೋಹ ಇತ್ಯಾದಿಗಳನ್ನು ಒಳಗೊಂಡಿದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತ್ಯಾಜ್ಯ ಉತ್ಪಾದನೆಯನ್ನು ಕಡಿಮೆಗೊಳಿಸಬೇಕು ಮತ್ತು ಈ ತ್ಯಾಜ್ಯಗಳ ಸರಿಯಾದ ವಿಲೇವಾರಿಗೆ ಸಹಾಯ ಮಾಡಬೇಕು. ಕಾಯಿಲೆಗಳು ಹರಡದಂತೆ ನೋಡಿಕೊಳ್ಳಬೇಕು. ಎಲ್ಲರೂ ಕಸವನ್ನು ಸರಿಯಾಗಿ ಸರಿಯಾದ ಸ್ಥಳದಲ್ಲಿ ಹಾಕಿ ಸರ್ಕಾರದ ಕರ್ಮಚಾರಿಗೆ ಕಸದ ವಿಲೇವಾರಿಯಲ್ಲಿ ಸಹಕರಿಸಬೇಕು. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ಎರಡು ರೀತಿಯ ಕಸ ಇರುತ್ತೆ, ಒಂದು ಒಣ ಕಸ ಮತ್ತು ಹಸಿ ಕಸ ಅಂತ. ಇಲ್ಲಿ ಈ ರೀತಿ ಒಣ ಕಸ ಮತ್ತು ಹಸಿ ಕಸ ಅಂತ ಎರಡು ಡಿವೈಡ್ ಮಾಡಿಕೊಂಡು ನಾವು ಆ ಒಂದು ಕಸದ ಕರ್ಮಚಾರಿ ಇದ್ದಾರಲ್ಲ ಅವರಿಗೆ ಕೊಟ್ಟು ಸಹಕರಿಸಬೇಕಾಗುತ್ತೆ. ಈ ರೀತಿಯಾಗಿ ನಾವು ಕಸವನ್ನು ರಸ ಮಾಡೋದ್ರಲ್ಲಿ ಸರ್ಕಾರದ ಜೊತೆಗೆ ಜೊತೆಗೆ ನಾವು ನಮ್ಮ ಕೈಯನ್ನು ಜೋಡಿಸಬೇಕು ಅನ್ನುವಂಥದ್ದೇ ಈ ಒಂದು ಪ್ರಶ್ನೆಯಲ್ಲಿ ಬಂದಿರುವಂತಹ ಮಾಹಿತಿಯಾಗಿದೆ.
ಆಮೇಲೆ ಕಸದ ವಿಲೇವಾರಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಕಡಿಮೆಗೊಳಿಸಲಿಕ್ಕೆ ಸಾಧ್ಯವೇ ಅಂತ ಕೇಳಿದರೆ, ಹೌದು, ಕಸದ ವಿಲೇವಾರಿಗೆ ಸಂಬಂಧಿಸಿದಂತಹ ಕೆಲವು ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಕಸ ವಿಲೇವಾರಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಾಧ್ಯವಿದೆ. ಕಸ ವಿಲೇವಾರಿ ಸಮಸ್ಯೆಯನ್ನು ಕಡಿಮೆ ಮಾಡಲು ಪ್ರತಿಯೊಬ್ಬ ವ್ಯಕ್ತಿಯು ಅನುಸರಿಸಬಹುದಾದ ಕೆಲವು ಹಂತಗಳು ಇವೆ ಇಲ್ಲಿವೆ. ಇಲ್ಲಿ ಕೇವಲ ಒಬ್ಬ ಇಬ್ಬರಂತ ಮಾಡುವಂಥ ಕೆಲಸ ಅಲ್ಲ, ಕಸ ಎಲ್ಲರೂ ಮಾಡ್ತಾರೆ. ಹಾಗಾಗಿ ಈ ಕಸವನ್ನು ವಿಲೇವಾರಿ ಮಾಡುವ ಜವಾಬ್ದಾರಿ ಕೂಡ ಎಲ್ರಿಗೂ ಸೇರಿದಂತಾಗಿದೆ. ಮೊದಲನೇದಾಗಿ, ಪ್ಲಾಸ್ಟಿಕ್ ಚೀಲಗಳನ್ನು ಬಳಸುವುದನ್ನು ತಪ್ಪಿಸಿ, ಕಾಗದದ ಚೀಲಗಳನ್ನು ಬಳಸಲು ಅಂಗಡಿಯವರಿಗೆ ಪ್ರೋತ್ಸಾಹಿಸಿ ಅಥವಾ ಶಾಪಿಂಗ್ ಮಾಡುವಾಗ ಯಾವಾಗಲೂ ಬಟ್ಟೆ ಅಥವಾ ಸೆಣಬಿನ ಚೀಲವನ್ನು ಒಯ್ಯಿರಿ. ಅಂದರೆ ಇಲ್ಲಿ ಶಾಪಿಂಗ್ ಮಾಡುವಾಗ ತರ ಸಾಮಾನುಗಳನ್ನು ತರುವಾಗ ನಾವು ಹೆಚ್ಚಿನದಾಗಿ ಪ್ಲಾಸ್ಟಿಕ್ ಚೀಲಗಳನ್ನ ಬಳಸ್ ಬಳಸ್ತೇವೆ. ನಾವು ಬಳಸೋದನ್ನು ತಪ್ಪಿಸಬೇಕು. ಆಮೇಲೆ ಕೊಡೋರು ಕೂಡ ಆ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಸಾಮಾನುಗಳನ್ನು ಕೊಡದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನಾವು ನಮ್ಮ ಜೊತೆಗೆ ಒಂದು ಚೀಲವನ್ನು ಒಯ್ಯಬೇಕು. ಅದು ಸೆಣಬಿನ ಚೀಲ ಆಗಿರ್ಬೋದು ಅಥವಾ ಬಟ್ಟೆ ಚೀಲವನ್ನು ಒಯ್ಬೋದು. ಆಮೇಲೆ ಎರಡನೇದಾಗಿ, ಕಸವನ್ನು ಕಸದ ತೊಟ್ಟಿಯಲ್ಲಿಯೇ ಹಾಕಬೇಕು. ಎಲ್ಲೆಂದರಲ್ಲಿ ರಸ್ತೆಗಳಲ್ಲಿ, ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಎಸೆ ಕಸವನ್ನು ಎಸೆಯಬಾರದು. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕಸವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲ, ಕಸ ತನ್ನಷ್ಟಕ್ಕೆ ಆಗಿಬಿಡುತ್ತೆ ಅಥವಾ ಯಾವುದೇ ಒಂದು ಕಾರ್ಯದಿಂದ ಕಸ ಉತ್ಪನ್ನವಾಗುತ್ತೆ. ಆ ಕಸವನ್ನು ಏನು ಮಾಡಬೇಕು, ನಾವು ಕಸದ ತೊಟ್ಟಿಯಲ್ಲೇ ಹಾಕಬೇಕು. ಈ ರೀತಿ ಒಂದು ವ್ಯವಸ್ಥೆ ಕೂಡ ಆಗಬೇಕು. ಆಮೇಲೆ ಆ ವ್ಯವಸ್ಥೆಯನ್ನು ಸರಿಯಾಗಿ ಬಳಸ್ ಬಳಸ್ಕೊಳ್ಬೇಕು ಬಳಸೋದ್ರ ಅವಶ್ಯಕತೆ ಕೂಡ ಉಂಟು. ಆಮೇಲೆ ಮುಂದಿನದಾಗಿ ಮೂರನೇ ಪಾಯಿಂಟು, ಕಾಗದವನ್ನು ಉಳಿಸಿ, ಬರೆಯಲು ಕಾಗದದ ಎರಡೂ ಬದಿಗಳನ್ನು ಬಳಸಿ. ಇಲ್ಲಿ ಕಾಗದವನ್ನು ಉಳಿಸಬೇಕು. ಯಾಕೆ ಅಂದರೆ ಕಾಗದ ತಯಾರಾಗುವುದು ಮರದಿಂದ, ಮರಗಳನ್ನು ಕಡಿದು ಕಾಗದವನ್ನು ತಯಾರು ಮಾಡಲಾಗುತ್ತೆ. ತುಂಬ ಪ್ರೊಸೀಜರ್ ಇದೆ ಅಲ್ಲಿ. ಇಲ್ಲಿ ಕಾಗದವನ್ನು ಎರಡೂ ಕಡೆಯಲ್ಲಿ ಸಾಧ್ಯ ಆದಷ್ಟು ಅದನ್ನು ತುಂಬೋದ್ರಿಂದ ಮುಂದಿನ ಪೇಪರ್ ಮುಂದಿನ ಪೀಳಿಗೆಗೆ ಈ ಒಂದು ಪೇಪರ್ದ ಅವಶ್ಯಕತೆಯನ್ನು ಪೂರೈಸಿದ ಹಾಗೆ ಆಗುತ್ತೆ. ಹಾಗಾಗಿ ಕಾಗದವನ್ನು ನಾವು ಬರೆಯುವಾಗ ಎರಡೂ ಬದಿಗಳನ್ನು ಬಳಸಿ ಸಾಧ್ಯವಾದಷ್ಟು ಕಡಿಮೆ ಬಳಕೆ ಮಾಡಬೇಕು. ಆಮೇಲೆ ಮರುಬಳಕೆ ಮಾಡಬಹುದಾದ ಮತ್ತು ಮರುಬಳಕೆ ಮಾಡಲಾಗದ ತ್ಯಾಜ್ಯಕ್ಕಾಗಿ ಪ್ರತ್ಯೇಕ ತೊಟ್ಟಿಗಳನ್ನು ಬಳಸಿ. ಇಲ್ಲಿ ಮರುಬಳಕೆ ಮಾಡಬಹುದಾದಂಥ ಮತ್ತು ಮರುಬಳಕೆ ಮಾಡಲಾಗದಂಥ ತ್ಯಾಜ್ಯಗಳನ್ನು ತೊಟ್ಟಿಗಳಲ್ಲಿ ಪ್ರತ್ಯೇಕವಾಗಿ ಹಾಕುವಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು. ಆಮೇಲೆ ಐದನೆಯದಾಗಿ, ಹಣ್ಣು ಮತ್ತು ತರಕಾರಿ ಸಿಪ್ಪೆಗಳು, ತ್ಯಾಜ್ಯ ಆಹಾರ, ಚಹಾ ಎಲೆಗಳು ಇತ್ಯಾದಿಗಳನ್ನ ಒಳಗೊಂಡಿರುವ ಅಡುಗೆ ತ್ಯಾಜ್ಯವನ್ನು ಗೊಬ್ಬರ ತಯಾರಿಸಲು ಬಳಸ್ಬೋದು. ಇಲ್ಲಿ ಅಡುಗೆ ಮನೆಯಿಂದ ಉತ್ಪನ್ನವಾಗುವಂತಹ ವಸ್ತುಗಳನ್ನು ಹೆಚ್ಚಿನದಾಗಿ ಹಣ್ಣು, ತರಕಾರಿ ಸಿಪ್ಪೆಗಳು, ಚಹಾದ ಎಲೆಗಳು, ತ್ಯಾಜ್ಯ ಆಹಾರ ಇವುಗಳೆಲ್ಲವನ್ನ ಏನು ಮಾಡ್ಬೋದು, ರಸಗೊಬ್ಬರವಾಗಿ ಪರಿವರ್ತಿಸ್ಬೋದು. ಆ ಒಂದು ತ್ಯಾಜ್ಯವನ್ನು ನಾವು ಗೊಬ್ಬರವಾಗಲಿಕ್ಕೆ ಸಹ ಸಹಾಯ ಆಗೋದ್ರಿಂದ ಅದನ್ನು ಪ್ರತ್ಯೇಕವಾಗಿ ಇಡಬೇಕಾಗುತ್ತೆ. ಆಮೇಲೆ ಸರಿಯಾ ಸರಿಯಾದ ವಿಲೇವಾರಿ ಅಭ್ಯಾಸಗಳನ್ನ ಅನುಸರಿಸಲು ಕುಟುಂಬದ ಸದಸ್ಯರಿಗೆ, ಸ್ನೇಹಿತರಿಗೆ ಮತ್ತು ಇತರರನ್ನು ಕೂಡ ಪ್ರೋತ್ಸಾಹಿಸುವಂಥದ್ದು. ಈ ರೀತಿ ಆರು ಪಾಯಿಂಟ್ಗಳನ್ನು ಕೊಡಲಾಗಿದೆ. ಇದು ಕಸದ ವಿಲೇವಾರಿಯನ್ನು ಸರಿಯಾಗಿ ಮಾಡಬೇಕಾದಂತಹ ಒಂದು ನಿಯಮವಾಗಿದೆ. ಆಮೇಲೆ ನಿಮ್ಮ ಮನೆಯಲ್ಲಿ ಉಳಿದ ಆಹಾರವನ್ನು ಏನು ಮಾಡುವಿರಿ ಅಂತ ಕೇಳಿದರೆ, ಮಿಶ್ರ ಗೊಬ್ಬರವನ್ನು ತಯಾರಿಸಲು ನಾವು ಉಳಿದ ಆಹಾರವನ್ನು ಸಂಗ್ರಹಿಸುತ್ತೇವೆ. ಇದು ಸಸ್ಯಗಳ ಬೆಳವಣಿಗೆ ಮತ್ತು ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಹೌದು, ನಮ್ಮ ಮನೆಯಲ್ಲಿ ಪ್ರತಿದಿನ ಏನಾಗುತ್ತೆ, ಆಹಾರ ಉಳ್ಕೊಳ್ಳುತ್ತೆ. ಅಂದರೆ ಗೊಬ್ಬರವನ್ನು ತಯಾ ಗೊಬ್ಬರವನ್ನಾಗಿ ಪರಿವರ್ತಿಸುವಂಥ ಆಹಾರ ಆಗಿದ್ದರೆ ಮಾತ್ರ ಅದು ಆಗುತ್ತೆ. ಹಾಗಾಗಿ ಇಲ್ಲಿ ಮಿಶ್ರ ಗೊಬ್ಬರವನ್ನು ತಯಾರಿಸಲಿಕ್ಕೆ ಆ ಉಳಿದ ಆಹಾರವನ್ನು ಸಂಗ್ರಹಿಸಿ ಸಸ್ಯಗಳಿಗೆ ಬೇಕಾದಂತಹ ಅಗತ್ಯವಾದ ಪೋಷಕಗಳನ್ನ ಪೋಷಕಾಂಶವನ್ನು ಒದಗ ಒದಗಿಸಲಿಕ್ಕೆ ಸಹಾಯವಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆಯಾಗಿ, ಒಂದು ಔತಣಕೂಟದಲ್ಲಿ ನಿಮಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಪ್ಲಾಸ್ಟಿಕ್ ತಟ್ಟೆ ಅಥವಾ ಒಂದು ಬಾಳೆ ಎಲೆಯ ಕಟ್ಟೆಯಲ್ಲಿ ಊಟ ಮಾಡಲು ಆಯ್ಕೆಯ ಅವಕಾಶವನ್ನು ಕೊಟ್ಟರೆ ನೀವು ಯಾವುದನ್ನು ಆಯ್ಕೆ ಮಾಡಿ ಮಾಡಿಕೊಳ್ಳುತ್ತೀರಾ, ಏಕೆ ಅಂತ ಇಲ್ಲಿ ತಟ್ಟೆಯಲ್ಲಿ ಆಗಬೇಕು. ಅಲ್ಲಿ ನೀವು ಔತಣಕೂಟ ಅಂದರೆ ಒಂದು ಮದುವೆಯಲ್ಲಿ ಅಥವಾ ಯಾವುದೇ ಫಂಕ್ಷನಲ್ಲಿ ಊಟಕ್ಕೆ ನಿಮಗೆ ಒಂದು ಬಾಳೆ ಎಲೆ ಕೊಡ್ತಾರೆ, ಇನ್ನೊಂದು ಪ್ಲಾಸ್ಟಿಕ್ ತಟ್ಟೆಯನ್ನು ಕೊಡ್ತಾರೆ, ಅದರಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಾ ಅಂತ ಕೇಳಿದ್ದಾರೆ. ಇಲ್ಲಿ ಬಾಳೆ ಎಲೆ ತಟ್ಟೆಯನ್ನು ತಟ್ಟೆಯಲ್ಲಿ ಆಹಾರವನ್ನು ತಿನ್ನಲು ನಾವು ಬಯಸುತ್ತೇವೆ. ಹೌದು, ಇದು ಸರಿಯಾದ ವಿಧಾನ. ಯಾಕೆಂದರೆ ಎಲೆಯ ತಟ್ಟೆಯು ನಿರುಪದ್ರವ ವಸ್ತುವಾಗಿದ್ದು ಗೊಬ್ಬರವನ್ನು ತಯಾರಿಸುವ ಪ್ರಕ್ರಿಯೆಯಿಂದ ಗೊಬ್ಬರವನ್ನು ತಯಾರಿಸಲು ಬಳಸಬಹುದು. ಆದರೆ ಪ್ಲಾಸ್ಟಿಕ್ ಫಲಕಗಳನ್ನು ಮಿಶ್ರಗೊಬ್ಬರದಿಂದ ಹಾನಿಯಾಗದ ಪದಾರ್ಥಗಳಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಅವು ಪರಿಸರದಲ್ಲಿ ಉಳಿಯುತ್ತದೆ ಮತ್ತು ಅನೇಕ ಸಮಸ್ಯೆಗಳನ್ನು ಸೃಷ್ಟಿಸುತ್ತವೆ. ಹೌದು, ಇಲ್ಲಿ ಪ್ಲಾಸ್ಟಿಕ್ ಏನಾಗುತ್ತೆ, ಯಾವುದೇ ಮಿಶ್ರಗೊಬ್ಬರ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ಅದು ಹಾಗೇ ಉಳ್ಕೊಳ್ಳುತ್ತೆ, ಕಾಂಪೋಸ್ಟ್ ಆಗುವುದಿಲ್ಲ ಅದು. ಹೀಗಾಗಿ ಅದು ಸುಮಾ ಸಾವಿರಾರು ವರ್ಷಗಳವರೆಗೆ ಆ ಪ್ಲಾಸ್ಟಿಕ್ ಹಾಗೇ ಉಳಿದುಕೊಳ್ಳುತ್ತೆ. ಇಲ್ಲಿ ನಾವು ಬಾಳೆ ಎಲೆಯನ್ನು ಬಳಸೋದ್ರಿಂದ ಈ ಬಾಳೆ ಎಲೆ ಏನಾಗುತ್ತೆ, ಗೊಬ್ಬರವಾಗಿ ಪರಿವರ್ತನೆಯಾಗುತ್ತೆ. ಹಾಗಾಗಿ ಇದು ಪರಿಸರ ಸ್ನೇಹಿಯಾಗಿದೆ. ಬಾಳೆ ಎಲೆದು ಪರಿಸರ ಸ್ನೇಹಿ ಆಗಿರೋದ್ರಿಂದ ನಾವು ಅದನ್ನು ಹೆಚ್ಚಿನದಾಗಿ ಬಳಸಬೇಕು. ಆಮೇಲೆ ಮೂರನೇ ಮೇನ್ ಪ್ರಶ್ನೆಯಲ್ಲಿ ಅ ವಿವಿಧ ಬಗೆಯ ಕಾಗದದ ಚೂರುಗಳನ್ನು ಸಂಗ್ರಹಿಸಿ ಇವುಗಳಲ್ಲಿ ಯಾವುದನ್ನು ಮರುಚಕ್ರೀಕರಣಗೊಳಿಸಬಹುದು ಎಂದು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ವಿವಿಧ ಬಗೆಯ ಕಾಗದ ಚೂರುಗಳು ಅಂತ ಹೇಳಿದರೆ ವಾರ್ತಾಪತ್ರಿಕೆಗಳು, ನೋಟ್ ಪುಸ್ತಕಗಳು, ಮ್ಯಾಗಝಿನ್ಗಳ ಕಾಗದಗಳನ್ನು ಮರುಚಕ್ರೀಕರಣಗೊಳಿಸಬಹುದು. ಆದರೆ ಪ್ಲಾಸ್ಟಿಕ್ ಕೋಟಿಂಗ್ ಇರುವ ಮತ್ತು ಹೊಳೆಯುವ ಕಾಗದಗಳನ್ನು ಮ ಸುಲಭವಾಗಿ ಮರುಚಕ್ರೀಕರಣಗೊಳಿಸಲು ಸಾಧ್ಯವಿಲ್ಲ. ಅಂದರೆ ರೀಪ್ರೊಡಕ್ಟ್ ಮಾಡಲಿಕ್ಕೆ ಇದು ಸಾಧ್ಯವಿಲ್ಲ. ಇಲ್ಲಿ ನ್ಯೂಸ್ ಪೇಪರ್ಗಳನ್ನು, ನೋಟ್ ಪುಸ್ತಕಗಳನ್ನು, ಮ್ಯಾಗಝಿನ್ ಕಾಗದಗಳನ್ನು ಏನು ಮಾಡ್ಬೋದು, ಮರುಚಕ್ರೀಕರಣ ಮತ್ತು ಮತ್ತೆ ಪುನಃ ಇದನ್ನು ಪೇಪರಾಗಿ ಬಳಸ್ಬೋದು. ಅಲ್ಲಿ ಪ್ಲಾಸ್ಟಿಕ್ ಕೋಟಿಂಗ್ ಇರುವಂತಹ ಹೊಳೆಯುವಂಥ ಕಾಗದಗಳನ್ನು ನಾವು ಈ ರೀತಿ ಬಳಸಲಿಕ್ಕೆ, ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೇಲಿನ ಪ್ರಶ್ನೆಯಲ್ಲಿ ಸಂಗ್ರಹಿಸಿದ ಕಾಗದದ ಚೂರುಗಳನ್ನು ಮಸೂರದ ಸಹಾಯದಿಂದ ನೋಡಿ ನೀವು ಮರುಚಕ್ರೀಕರಣಗೊಂಡ ಕಾಗದ ಮತ್ತು ಹೊಸ ಕಾಗದ ಹಾಳೆಯಲ್ಲಿರುವ ವಸ್ತುವಿನಲ್ಲಿ ಏನಾದರೂ ವ್ಯತ್ಯಾಸ ನೋಡಿದ್ದೀರಾ ಅಂತ ಕೇಳಿದರೆ ಹೌದು, ವ್ಯತ್ಯಾಸ ಉಂಟು. ಇಲ್ಲಿ ನಾವು ಮರುಚಕ್ರೀಕರಣಗೊಂಡಂತಹ ಪೇಪರ್ ಏನಿರುತ್ತೆ ಸ್ವಲ್ಪ ಒರಟಾಗಿರುತ್ತೆ, ಹೊಸದಾದಂಥ ಪೇಪರ್ ಏನಿರುತ್ತೆ ಅದು ಮೇಲ್ಮೈ ನುಣುಪಾಗಿರುತ್ತೆ. ಇದೇ ವ್ಯತ್ಯಾಸ ಅಲ್ಲಿ ಇರುವಂತಹದ್ದು. ಆಮೇಲೆ ವಿವಿಧ ಬಗೆಯ ಪ್ಯಾಕಿಂಗ್ ಮಾಡುವ ವಸ್ತುಗಳನ್ನು ಸಂಗ್ರಹಿಸಿ ಯಾವ ಕಾರಣಕ್ಕಾಗಿ ಪ್ರತಿಯೊಂದನ್ನು ಬಳಸಿದ್ದಾರೆ ಗುಂಪುಗಳಲ್ಲಿ ಚರ್ಚಿಸಿ ಅಂತ ಹೇಳಿದರೆ, ಇಲ್ಲಿ ವಿವಿಧ ಬಗೆಯ ಪ್ಯಾಕಿಂಗ್ ವಸ್ತುಗಳಂತ ಹೇಳಿದ್ರೆ ಥರ್ಮಾಕೋಲ್, ಫಾರ್ಮ್ ಹಾಳೆಗಳು, ಪೇಪರ್ ಕಾ ಪೇಪರ್, ಕಾರ್ಡ್ಬೋರ್ಡ್, ಸೆಣಬಿನ ಚೀಲಗಳು ಇತ್ಯಾದಿ. ಇಷ್ಟೇ ಅಲ್ಲದೆ ಪ್ಲಾಸ್ಟಿಕ್ ಮತ್ತು ಟಿನ್ ಕಂಟೈನರ್ಗಳನ್ನು ಸಹ ಉಪಯೋಗಿಸುತ್ತಾರೆ. ವಸ್ತುಗಳು ಸಾಗಾಣಿಕೆಯಲ್ಲಿ ಹಾಳಾಗಬಾರದೆಂದು ಮತ್ತು ದ್ರವರೂಪದ ಪದಾರ್ಥ ಸಾಗಿಸಲು ಕಂಟೈನರ್ಗಳನ್ನು ಉಪಯೋಗಿಸುತ್ತಾರೆ.
ಇಲ್ಲಿ ಯಾವ ಬಗೆಯ ಪ್ಯಾಕಿಂಗ್ ವಸ್ತುಗಳನ್ನ ಬಳಸ್ತಾರೆ, ಯಾವ ಕಾರಣಕ್ಕಾಗಿ ಬಳಸಿದ್ದಾರೆ ಅನ್ನೋದನ್ನು ಕೊಟ್ಟಿದ್ದೀನಿ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಯಾವುದರಲ್ಲಿ ಪ್ಯಾಕಿಂಗ್ ಕಡಿಮೆ ಮಾಡಬಹುದು ಎನ್ನುವುದಕ್ಕೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ರೆ, ಇಲ್ಲಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ಬೇಯಿಸಿದ ಆಹಾರ ಪದಾರ್ಥಗಳನ್ನು ಪದಾರ್ಥಗಳ ಪ್ಯಾಕಿಂಗ್ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು ಎಂಬ ಕಾರಣದಿಂದ ಪ್ಲಾಸ್ಟಿಕ್ ಚೀಲಗಳ ಬಳಕೆಯನ್ನು ಕಡಿಮೆ ಮಾಡಬೇಕು. ಅಲ್ಲದೆ ಪ್ಲಾಸ್ಟಿಕ್ ಚೀಲಗಳು ಮರುಬಳಕೆ ಮಾಡಲಾಗದವು ಮತ್ತು ಪ್ಲಾಸ್ಟಿಕ್ ಚೀಲಗಳನ್ನು ಸುಡುವುದರಿಂದ ಅನೇಕ ಆರೋಗ್ಯ ಕಾಯಿಲೆಗಳು ಕಾರಣವಾಗುವ ಹಾನಿಕಾರಕ ಅನಿಲಗಳನ್ನು ಬಿಡುಗಡೆ ಮಾಡಬಹುದು. ಈ ನೋಡಿ, ಇಲ್ಲಿ ಈ ಪ್ಯಾಕಿಂಗ್ಗಳನ್ನು ನಾವು ಕಡಿಮೆ ಮಾಡಬೇಕು. ಯಾವುದು ಪ್ಲಾಸ್ಟಿಕ್ ಚೀಲಗಳನ್ನು ಬಳಸುವಂಥ ಪ್ಯಾಕಿಂಗನ್ನು ನಾವು ಕಡಿಮೆ ಮಾಡಬೇಕು. ಯಾಕಂದರೆ ಈ ಪ್ಲಾಸ್ಟಿಕ್ ಚೀಲಗಳನ್ನ ಬಳಸೋದ್ರಿಂದ ಏನಾಗುತ್ತೆ, ಅಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರ್ತವೆ. ಅದನ್ನು ಸುಡೋದ್ರಿಂದ ಕೂಡ ಅನಿಲ ಅಲ್ಲಿ ಬಿಡುಗಡೆಯಾದಂಥ ಅನಿಲಗಳು ಮನುಷ್ಯನ ಆರೋಗ್ಯಕ್ಕೆ ಹಾನಿಕಾರಕ. ಆಮೇಲೆ ಈ ಪ್ಲಾಸ್ಟಿಕ್ ಏನಾಗುತ್ತೆ, ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವುಗಳಿಂದಾಗಿ ಈ ಪ್ಲಾಸ್ಟಿಕ್ ಪ್ಯಾಕಿಂಗನ್ನು ಕಡಿಮೆ ಮಾಡಬೇಕು. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಪ್ಯಾಕಿಂಗ್ನಿಂದ ಕಸದ ಪ್ರಮಾಣ ಹೇಗೆ ಹೆಚ್ಚುತ್ತದೆ ಎನ್ನುವುದರ ಕುರಿತು ಒಂದು ಕಥೆಯನ್ನು ಬರೆಯಿರಿ ಅಂತ ಇದೆ. ನಾವು ಪ್ಯಾಕೇಜಿಂಗ್ ವಸ್ತುಗಳನ್ನು ರಸ್ತೆಯಲ್ಲಿ ಮತ್ತು ಇತರ ಸ್ಥಳಗಳಲ್ಲಿ ಅಜಾಗರೂಕತೆಯಿಂದ ಎಸೆಯುತ್ತಿರುವುದರಿಂದ ಪ್ಯಾಕೇಜಿಂಗ್ ಕಸದ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಈ ಪ್ಯಾಕೇಜಿಂಗ್ ವಸ್ತುಗಳು ಮರುಬಳಕೆ ಮಾಡಲಾಗದ ಕಾರಣ ಅವು ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬಿದ್ದಿರ್ತವೆ ಮತ್ತು ಸರಿಯಾಗಿ ವಿಲೇವಾರಿ ಮಾಡಲಾಗುವುದಿಲ್ಲ. ಕೆಲವೊಮ್ಮೆ ಅವು ಚರಂಡಿಗಳು ಮತ್ತು ಒಳಚರಂಡಿ ವ್ಯವಸ್ಥೆಯಲ್ಲಿ ಸಿಲುಕುತ್ತವೆ, ಹೆಚ್ಚಿನ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತವೆ. ಇಲ್ಲಿ ಪ್ಯಾಕಿಂಗ್ಗೆ ಬಳಸುವಂಥ ಕಸದ ಪ್ರಮಾಣ ಹೆಚ್ಚಾದರೆ ಏನಾಗುತ್ತೆ ಅನ್ನುವಂಥ ಕಾರಣವನ್ನು, ಆಮೇಲೆ ಅದಕ್ಕೆ ಪರಿಣಾಮ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಮಿಶ್ರ ಗೊಬ್ಬರ ಬಳಸುವುದು ಉತ್ತಮ ಎಂದು ನೀವು ಆಲೋಚಿಸುತ್ತೀರಾ, ಏಕೆ ಅಂತ ಕೇಳಿದರೆ, ರಾಸಾಯನಿಕ ಗೊಬ್ಬರದ ಬದಲು ಮಿಶ್ರ ಗೊಬ್ಬರ ಬಳಸುವುದು ಅತ್ಯುತ್ತಮ. ಏಕೆಂದರೆ ಇಲ್ಲಿ ರಾಸಾಯನಿಕ ಗೊಬ್ಬರ ಅಂದರೆ ರಾಸಾಯನಿಕವಾದ ರೀತಿಯಲ್ಲಿ ಕೆಮಿಕಲನ್ನು ಬಳಸಿ ಮಾಡಿಸಿರೋ ಮಾಡಿರುವಂಥ ಒಂದು ಮಿಶ್ರ ಗೊಬ್ಬರ ಆಗಿರುತ್ತೆ ಗೊಬ್ಬರ ಆಗಿರುತ್ತೆ. ಇಲ್ಲಿ ಮಿಶ್ರ ಗೊಬ್ಬರ ಅಂತ ಹೇಳಿದ್ರೆ ಏನು ನ್ಯಾಚುರಲ್ ಪ್ರೋಸೆಸ್ಸಿಂದ ಮಾಡಿರುವಂಥ ಆಗಿರುವಂಥ ಒಂದು ಗೊಬ್ಬರ ಆಗಿದೆ. ನೋಡಿ, ಮಿಶ್ರ ಗೊಬ್ಬರವು ಪರಿಸರ ಸ್ನೇಹಿ. ಹೌದು, ಇದೊಂದು ಪರಿಸರ ಸ್ನೇಹಿ, ಅದರಿಂದ ಹಾನಿಯಾಗೋದಿಲ್ಲ ಮತ್ತು ಮಣ್ಣಿನ ಗುಣಮಟ್ಟ ಮತ್ತು ಫಲವತ್ತತೆ ಕೂಡ ಕಾಪಾಡುತ್ತದೆ. ಆದರೆ ರಾಸಾಯನಿಕ ಗೊಬ್ಬರವಾದರೆ ಅದರಲ್ಲಿರುವ ರಾಸಾಯನಿಕದಿಂದ ಮಣ್ಣಿನ ಗುಣಮಟ್ಟ ಹಾಳಾಗುತ್ತೆ. ಅಷ್ಟೇ ಅಲ್ಲದೆ ಮನುಷ್ಯನ ಆರೋಗ್ಯದ ಮೇಲೆ ಕೂಡ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ಆಮೇಲೆ ಮುಂದಿನದಾಗಿ ಮಿಶ್ರ ಗೊಬ್ಬರವು ವಸ್ತುಗಳನ್ನು ಮರುಚಕ್ರೀಕರಣದಿಂದ ತಯಾರಾಗುತ್ತದೆ. ಹೌದು, ಇದು ವಸ್ತುವಿನ ಮರುಚಕ್ರೀಕರಣದಿಂದ ರೀಪ್ರೊಡಕ್ಟಿಂದ ಉಂಟಾಗುವಂಥದ್ದು ಮತ್ತು ಈ ತ್ಯಾಜ್ಯ ವಸ್ತುಗಳಿಂದ ಅಂದರೆ ಮತ್ತು ತ್ಯಾಜ್ಯ ವಸ್ತುಗಳಿಂದ ಕೂಡ ಉಂಟಾಗ್ತದೆ. ಇಲ್ಲಿ ಈ ರೀತಿ ಆಗುವುದರಿಂದ ಏನಾಗುತ್ತೆ, ವಸ್ತುಗಳು ಬಳಕೆಯಾಗ್ತವೆ, ನಿರುಪಯುಕ್ತ ತ್ಯಾಜ್ಯ ವಸ್ತುಗಳೇನಾಗ್ತವೆ, ಬಳಕೆಯಾಗ್ತವೆ. ಆಮೇಲೆ ರಾಸಾಯನಿಕ ಗೊಬ್ಬರ ತಯಾರಿಕೆಯಲ್ಲಿ ಏನಾಗುತ್ತೆ ಅಂದರೆ ಪರಿಸರ ಮಾಲಿನ್ಯ ಉಂಟಾಗ್ತದೆ. ಆಮೇಲೆ ಅದು ನೀರಿನಲ್ಲಿ ಕರಗಿ ಜಲಮಾಲಿನ್ಯವನ್ನು ಕೂಡ ಉಂಟು ಮಾಡ್ತವೆ. ಹೀಗಾಗಿ ಅನೇಕ ಜಲಚರಗಳು ಅದರಿಂದ ಸಾಯುತ್ತವೆ. ಆಮೇಲೆ ಮಿಶ್ರ ಗೊಬ್ಬರದ ತಯಾರಿಕೆ ಅನ್ನುವಂಥದ್ದು ತುಂಬ ಸುಲಭ ಮತ್ತು ಅಗ್ಗವಾದುದು ಮತ್ತು ಹಾನಿಕಾರಕ ಕೂಡ ಅಲ್ಲ. ಆದರೆ ಈ ರಾಸಾಯನಿಕ ಗೊಬ್ಬರ ದುಬಾರಿ ಮತ್ತು ಸಮಸ್ಯಾತ್ಮಕವಾದುದು. ಅವುಗಳನ್ನು ಸ ತಯಾರು ಮಾಡೋದರಲ್ಲೂ ಅದನ್ನು ಸಂಭಾಳಿಸೋದ್ರಲ್ಲೂ ತುಂಬ ಸಮಸ್ಯೆಗಳು ಬಂದು ಕಂಡು ಬರ್ತವೆ. ಹಾಗಾಗಿ ಅದು ತುಂಬ ಕಷ್ಟಕರವಾದಂಥದ್ದು. ಆಮೇಲೆ ಈ ಪಾಠದಿಂದ ಬಂದಿರುವಂಥ ಕೆಲವೊಂದು ಪ್ರಶ್ನೆಗಳು ಈ ರೀತಿ ಇದೆ. ನಗರ ಅಥವಾ ಪೇಟೆಯಿಂದ ಕಸವನ್ನು ಸಂಗ್ರಹಿಸಿ ಅದನ್ನು ಹಳ್ಳ ಅಥವಾ ದೊಡ್ಡ ಗುಂಡಿಯ ಪ್ರದೇಶದಲ್ಲಿ ಸುರಿಯುತ್ತಾರೆ. ಇಪ್ಪತ್ತು ವರ್ಷಗಳ ನಂತರ ಈ ಪ್ರದೇಶವನ್ನು ಉದ್ಯಾನವನವನ್ನಾಗಿ ಪರಿವರ್ತಿಸಲಾಗುತ್ತದೆ. ಇದನ್ನು ನೆಲಭರ್ತಿ ಅಂತ ಕರೀತಾರೆ. ಇಲ್ಲಿ ನೆಲಭರ್ತಿ ಅಂದರೆ ಏನು ಅಂತ ಹೇಳಿದ್ರೆ, ನಗರ ಅಥವಾ ಪೇಟೆ ಪ್ರದೇಶಗಳು ಏನು ಮಾಡ್ತಾರೆ, ಎಲ್ಲ ಒಂದು ಕಸವನ್ನು ತಂದು ಅಲ್ಲಿ ಸಂಗ್ರಹಿಸ್ತಾರೆ, ಅದನ್ನು ಹಳ್ಳ ಅಥವಾ ದೊಡ್ಡ ಗುಂಡಿಯ ಪ್ರದೇಶದಲ್ಲಿ ಸುರಿತಾರೆ. ಹ್ಮ್ ಇಪ್ಪತ್ತು ವರ್ಷಗಳ ನಂತರ ಆ ಪ್ರದೇಶವನ್ನು ಪ್ರದೇಶವನ್ನು ಏನು ಮಾಡ್ತವೆ, ಸಮತಟ್ಟು ಮಾಡಿ ಉದ್ಯಾನವನವನ್ನಾಗಿ ಪರಿವರ್ತನೆ ಮಾಡ್ತಾರೆ. ಇದನ್ನು ನೆಲಭರ್ತಿ ಅಂತ ಕರೆಯುತ್ತಾರೆ. ಆಮೇಲೆ ತ್ಯಾಜ್ಯ ವಸ್ತುಗಳಲ್ಲಿರುವ ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯ ವಸ್ತು, ಆಹಾರ ತ್ಯಾಜ್ಯ ವಸ್ತು ಇತ್ಯಾದಿಗಳನ್ನ ಗುಂಡಿಯಲ್ಲಿ ಹಾಕಿ ಅದರ ಮೇಲೆ ಮಣ್ಣನ್ನು ಮೇಲ್ಪದರದಲ್ಲಿ ಬಳಸಬೇಕು. ಅಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ ಅಥವಾ ಎರೆಹುಳು, ಕೆಂಪು ಹುಳು ಇವುಗಳ ಸಹಾಯದಿಂದ ಅವು ಸಂಪೂರ್ಣವಾಗಿ ಕೊಳೆತು ಗೊಬ್ಬರವಾಗ್ತದೆ. ಈ ರೀತಿಯಾಗಿ ರಸಗೊಬ್ಬರವನ್ನು ತಯಾರು ಮಾಡುವಂಥದ್ದು. ಹ್ಞೂ ಆಮೇಲೆ ಈ ಕ್ರಿಯೆಯಲ್ಲಿ ಸಂಕೀರ್ಣವಾದ ಅಣುಗಳು ಸರಳ ಅಣುಗಳಾಗಿ ಪರಿವರ್ತನೆ ಹೊಂದುತ್ತದೆ. ಇದನ್ನು ಸಸ್ಯಗಳು ತಮ್ಮ ಬೆಳವಣಿಗೆಗೆ ಉಪಯೋಗಿಸಿಕೊಳ್ಳುತ್ತದೆ. ಈ ಕ್ರಿಯೆಯನ್ನು ಮಿಶ್ರಗೊಬ್ಬರವಾಗುವುದು ಅಂತಾರೆ. ಅಂದರೆ ಇಲ್ಲಿ ಆ ಒಂದು ಪ್ರೊಸೀಜರಲ್ಲಿ ಏನಾಗ್ತವೆ, ಸಂಕೀರ್ಣ ಅಣುಗಳು ಸರಳ ಅಣುಗಳಾಗಿ ಪರಿವರ್ತನೆ ಆಗ್ತದೆ. ಆಮೇಲೆ ಸಸ್ಯಗಳು ತಮ್ಮ ಬೆಳವಣಿಗೆಗೆ ಉಪಯೋಗಿಸಿಕೊಳ್ತವೆ. ಇದನ್ನು ಮಿಶ್ರಗೊಬ್ಬರವಾಗುವುದು ಅಂತ ಕರೆಯಲಾಗುತ್ತದೆ. ಆಮೇಲೆ ಕೆಂಪು ಹುಳುಗಳನ್ನು ಬಳಸಿ ಮಿಶ್ರಗೊಬ್ಬರ ಮಾಡುವ ವಿಧಾನಕ್ಕೆ ಎರೆಗೊಬ್ಬರ ಮಾಡುವಿಕೆ ಅಂತ ಕರೀತಾರೆ. ಇಲ್ಲಿ ಕೆಂಪು ಹುಳುಗಳನ್ನು ಬಳಸ್ಕೊಂಡು ಏನು ಆ ಮಿಶ್ರಗೊಬ್ಬರವನ್ನು ಮಾಡುವ ವಿಧಾನ ಇದೆ, ಅದಕ್ಕೆ ಎರೆಗೊಬ್ಬರ ಮಾಡುವಿಕೆ ಅಂತ ಕರೀತಾರೆ. ಆಮೇಲೆ ಭಾರತ ಪ್ರಧಾನಮಂತ್ರಿಯವರು ಸ್ವಚ್ಛ ಭಾರತ್ ಮಿಷನನ್ನು ಆರಂಭಿಸಿದ್ದಾರೆ. ಈಗಿನ ಪ್ರಧಾನಮಂತ್ರಿಯವರು ಸ್ವಚ್ಛ ಭಾರತ್ ಮಿಷನ್ ಅನ್ನುವಂಥದ್ದನ್ನು ಪ್ರಾರಂಭಿಸಿದ್ದಾರೆ. ಆಮೇಲೆ ಕೆಂಪು ಹುಳುಗಳಿಗೆ ಹಲ್ಲುಗಳು ಇರುವುದಿಲ್ಲ, ಇವುಗಳಿಗೆ ಗಿಜ್ಜರ್ಡ್ ಎಂಬ ಎರಡನೆಯ ಜಠರವಿರುತ್ತದೆ. ಹ್ಮ್ ಇಲ್ಲಿ ಪ್ರಶ್ನೆ ಆಗ್ಬೋದು, ಗಿಜ್ಜರ್ಡ್ ಇರುವುದು ಯಾವ ಹುಳುಗಳಲ್ಲಿ ಅಂತ ಪ್ರಶ್ನೆ ಆಗ್ಬೋದು, ಅಥವಾ ಕೆಂಪು ಹುಳುಗಳಿಗೆ ಹಲ್ಲುಗಳ ಬದಲಿಗೆ ಇರುವ ಒಂದು ವ್ಯವಸ್ಥೆ ಯಾವುದು ಅಂತ ಕೇಳ್ಬೋದು, ಗಿಜ್ಜರ್ಡ್ ಆಗುತ್ತೆ. ಯಾವುದಕ್ಕೂ ಯಾವುದೇ ರೀತಿ ಪ್ರಶ್ನೆ ಕೇಳಿದರೆ ಸರಿಯಾದ ಉತ್ತರವನ್ನು ತಿಳ್ಕೊಂಡಿರಿ. ಕೆಂಪು ಹುಳುಗಳಿಗೆ ಹಲ್ಲುಗಳು ಇರುವುದಿಲ್ಲ, ಹಲ್ಲುಗಳು ಇಲ್ಲದೆ ಇರುವಂಥ ಹುಳು ಯಾವುದು ಅಂತ ಕೂಡ ಕೇಳಬಹುದು, ಯಾವುದೇ ರೀತಿ ಕೇಳಬಹುದು. ಇಲ್ಲಿ ಕೆಂಪು ಹುಳುಗಳಿಗೆ ಹಲ್ಲುಗಳಿರುವುದಿಲ್ಲ, ಇವುಗಳಿಗೆ ಗಿಜ್ಜರ್ಡ್ ಎನ್ನುವಂತಹ ಎರಡನೆಯ ಜಠರವಿರುತ್ತದೆ. ಹಲ್ಲುಗಳ ಬದಲಾಗಿ ಇರುವಂತಹ ಒಂದು ವ್ಯವಸ್ಥೆಯಾಗಿದೆ ಇದು. ಆಮೇಲೆ ಪೇಪಿಯರ್ ಮಾಶೆ ಇದನ್ನು ಜೇಡಿಮಣ್ಣು, ಕಾಗದ ಮತ್ತು ಭತ್ತದ ಹೊಟ್ಟಿನಿಂದ ತಯಾರಿಸ್ತಾರೆ. ಇಲ್ಲಿ ಪೇಪಿಯರ್ ಮಾಶೆ ಅನ್ನುವಂಥದ್ದನ್ನು ಒಂದು ಜೇಡಿ ಮಣ್ಣಿನಿಂದ, ಕಾಗದ ಮತ್ತು ಭತ್ತದ ಹೊಟ್ಟಿನಿಂದ ತಯಾರು ಮಾಡಲಾಗುತ್ತದೆ. ಆಮೇಲೆ ಕಪ್ಪು ಬಣ್ಣ ಮತ್ತು ದುರ್ನಾತವಿಲ್ಲದ ಕಸ ಸಂಪೂರ್ಣವಾಗಿ ಕೊಳೆತು ಮಿಶ್ರಗೊಬ್ಬರವಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಒಂದು ಮಿಶ್ರಗೊಬ್ಬರ ತಯಾರು ಮಾಡ್ತಾರಲ್ವ, ಅದು ಮಿಶ್ರಗೊಬ್ಬರ ಆಗಿದೆ ಅಂತ ಹೇಳಲಿಕ್ಕೆ ಏನಾಗುತ್ತೆ ಅಂದರೆ ತುಂಬ ಅದು ಕಪ್ಪು ಬಣ್ಣದಲ್ಲಿ ತಿರುಗಿರುತ್ತೆ. ಆಮೇಲೆ ಅದಕ್ಕೆ ದುರ್ ದುರ್ನಾತವಿರೋದಿಲ್ಲ, ಯಾವುದೇ ವಾಸನೆ ಅದಕ್ಕೆ ಇರೋದಿಲ್ಲ. ಹಾಗಾಗಿ ಅದು ಗೊಬ್ಬರ ಮಿಶ್ರಗೊಬ್ಬರ ಆಗಿದೆ ಅನ್ನುವಂಥದ್ದು ಸೂಚನೆಯನ್ನು ಕೊಡುತ್ತೆ. ಸೊ ಫ್ರೆಂಡ್ಸ್, ಇವಿಷ್ಟು ಆರನೇ ತರಗತಿಯ ಎಲ್ಲ ಅಧ್ಯಾಯಗಳನ್ನು ನಾನಿಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಎಲ್ಲ ಅಧ್ಯಾಯಗಳನ್ನು ಅಧ್ಯಾಯದ ಕೊನೆಯಲ್ಲಿ ಬರುವ ಪ್ರಶ್ನೋತ್ತರಗಳು, ಆಮೇಲೆ ಅದರ ಮಧ್ಯದಲ್ಲಿ ಕೇಳುವಂಥ ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೇನೆ. ಮುಂದಿನ ಅವಧಿಯಲ್ಲಿ ಏಳನೇ ತರಗತಿಯ ವಿಜ್ಞಾನದ ಪಾಠಗಳನ್ನು ಮುಂದುವರಿಸ್ತಾ ಹೋಗ್ತೀನಿ. ಈ ಎಲ್ಲ ಪಾಠಗಳು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಉಪಯುಕ್ತವಾಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.